ಬನ್ನಿ, ಹರ್ಬಲ್ ಹೇರ್ ಆಯಿಲು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ದಟ್ಟವಾಗಿ ಉದ್ದ ಉದ್ದಕ್ಕೆ ಮತ್ತು ಕಪ್ಪಗೆ ಯಾವ ರೀತಿ ಇದು ನಮಗೆ ಪೋಷಣ್ ಕೊಡ್ತೈತೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಏನೇನು ತೊಗೊಂಡಿದ್ನ ಅಂತ ತೋರಿಸ್ತೀನಿ. ಒಂದು ಏಳೆಂಟು ದಾಸವಾಳ ಹೂವು ಮತ್ತು ಅದರದ್ದೇ ಎಲೆ ಒಂದು ಸ್ವಲ್ಪ, ಒಂದು ಮುಷ್ಟಿಯಷ್ಟು. ಅಲೋವೆರಾ ಒಂದೇ ಒಂದು ತಗೊಂಡು ಇದನ್ನ ಈ ರೀತಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದು ಗೊತ್ತಲ್ಲ, ಈರುಳ್ಳಿ ಬೀಜ ಅಂತಾರೆ ಇದನ್ನ. ಈರುಳ್ಳಿ ಬೀಜ ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಮೆಂತೆ ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ ನೋಡಿ. ಬೆಟ್ಟದ ನೆಲ್ಲಿಕಾಯಿ ಒಂದು ಐದು ಈ ರೀತಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಈರುಳ್ಳಿ ಸಿಕ್ಕಿಲ್ಲ ಅಂದರೆ ದೊಡ್ಡ ಈರುಳ್ಳಿನ ಒಂದು ದಪ್ಪ ಈರುಳ್ಳಿನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಒಂದು ಒಂದು ಮುಡಿ ಒಂದು ಮುಷ್ಟಿಯಷ್ಟು ನಾನು ಬಿಡಿಸಿ ತೊಳೆದು ಅದನ್ನ ಈ ರೀತಿ ಇಟ್ಕೊಂಡಿದ್ದೀನಿ. ಮೆಹಂದಿ ಎಲೆನ ನಾನು ಆಲ್ರೆಡಿ ನಾನು ನಾಲ್ಕೈದು ದಿವಸ ಆಯ್ತು ಇದನ್ನ ತೊಗೊಂಡು ಬಂದು, ಮಾಡೋಕ್ಕಾಗಿಲ್ಲ, ಎಣ್ಣೆ ಸ್ವಲ್ಪ ಲೇಟ್ ಆಯಿತು ನೋಡಿ. ಒಣಗೋಗಿದೆ, ಆದರೆ ಚೆನ್ನಾಗಿರ್ತೈತೆ ನೋಡಿ, ಚೆನ್ನಾಗಿ ಒಣಗಿದೆ ಮೆಹಂದಿ ಎಲೆ. ಇದು ಬಂದ್ಬಿಟ್ಟು ಒಂದು ಎರಡು ಮುಷ್ಟಿಯಷ್ಟು ನಾನು ತೊಗೊಂಡಿದ್ದೀನಿ. ಹಳ್ಳೆಣ್ಣೆ ಒಂದು ಚಿಕ್ಕ ಬಟ್ಲಷ್ಟು ತೊಗೊಂಡಿದ್ದೀನಿ. ಅಂದರೆ ನಾನು ಜಾಸ್ತಿ ಬಳಸಲ್ಲ ಇದು, ನನಗೆ ಕೋಲ್ಡ್ ಆಗ್ತೈತೆ, ಹಂಗಾಗಿ ನಾನು ಸ್ವಲ್ಪ ತೊಗೊತೀನಿ, ಒಂದು ಐದು ಸ್ಪೂನಷ್ಟು. ಕೊಬ್ಬರಿ ಎಣ್ಣೆ ನಾನು ಒಂದು ಲೀಟ್ರ್ ತೊಗೊಂಡಿದ್ದೀನಿ. ಅದನ್ನ ನಾನು ಆಮೇಲೆ ಅರ್ಧ ಹಾಕ್ಕೊತೀನಿ, ನಾನು ತೋರಿಸ್ಕೊಡ್ತೀನಿ ಎಷ್ಟು ಹಾಕ್ಕೊತೀನಿ ಅಂತ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ನೀವು ಕಬ್ಬಿಣದ ಪಾತ್ರೆ ಬಳಸಿದ್ರೆ ಅದು ಚೆನ್ನಾಗಿರ್ತೈತೆ, ಇಲ್ಲಾಂದರೆ ಈ ಥರ ಪಾತ್ರೆ ಬಳಸ್ಬೋದು. ಇದಕ್ಕೆ ಎಣ್ಣೆ ಹಾಕ್ಕೊಂಬಿಡೋಣ ಫಸ್ಟು. ಒಳ್ಳೆ ಕೊಬ್ಬರಿ ಎಣ್ಣೆ ತೊಗೊಂಡ್ರಿ. ಈಗ ನಾನು ಎಣ್ಣೆ ಫುಲ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈಗ ಇದಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಬಿಡೋಣ ಫಸ್ಟು. ಹಳ್ಳೆಣ್ಣೆ ಒಂದು ಕಾಲು, ಇದರಿಂದ ಕಾಲು ಹಾಕ್ಕೊತೀನಿ, ಒಂದು ಐದು ಸ್ಪೂನಷ್ಟು ಸಾಕು. ಈಗ ಮೆಂತ್ಯಕಾಳು ಹಾಕ್ಕೊತೀನಿ, ಈರುಳ್ಳಿ ಬೀಜ ಹಾಕ್ಕೊತೀನಿ, ಇದು ಅಲೋವೆರಾ ಇದನ್ನು ಹಾಕ್ಕೊತೀನಿ, ಬೆಟ್ಟದ ನೆಲ್ಲಿಕಾಯಿ ಅದು ಹಾಕ್ಕೊತೀನಿ, ಈರುಳ್ಳಿ ಹಾಕ್ಕೊತೀನಿ, ಮೆಹಂದಿ ಎಲೆ ಹಾಕ್ಕೊಂಬಿಡ್ತೀನಿ. ಕರಿಬೇವು ಹಾಕ್ಕೊತೀನಿ, ದಾಸವಾಳ ಹೂವು ಮತ್ತು ಅದರದ್ದು ಎಲೆ ಅದನ್ನು ಹಾಕ್ಕೊತೀನಿ. ಸ್ವಲ್ಪ ಹಿಂಗೆ ಒಳಗಡೆ ಹಾಕೋಣ. ನಾನು ಅರ್ಧ ಲೀಟ್ರಿಗೆ ಮಾಡೋಣ ಅಂದ್ಕೊಂಡಿದ್ದೆ, ನಮ್ಮ ಮಗಳು ಸ್ವಲ್ಪ ತೊಗೊಂಡೋಗ್ತೀನಿ ಅಂದಿದ್ದಕ್ಕೆ ಅವಳದು ಖಾಲಿ ಆಗಿದೆ ಅಂತೆ, ಹಂಗಾಗಿ ನಾನು ಒಂದು ಲೀಟ್ರ್ ಎಣ್ಣೆಗೆ ಇಷ್ಟೆಲ್ಲ ಹಾಕಿದ್ದೀನಿ ನೋಡಿ. ಈಗ ಇದು ಚೆನ್ನಾಗಿ ಕುದಿಬೇಕು, ಕಲರ್ ಬಿಟ್ಕೊತೈತೆ ಮತ್ತು ಎಲ್ಲನೂ ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡ್ಕೊಬೇಕು. ಹತ್ತು ಗಂಟೆ ಇದನ್ನ ಚೆನ್ನಾಗಿ ಕುದ್ಸೋಣ, ನೊರೆಲ್ಲ ಬಿಟ್ಟೋಗಲಿ. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಉಕ್ಕಿ ಕೆಳಗೆ ಬಂದ್ಬಿಡ್ತೈತೆ.
ಎಲ್ಲ ಹಸಿದಲ್ವ, ಹಾಗಾಗಿ ಅದು ಉಕ್ಕು ಬಿಡ್ತೈತೆ. ಅದಕ್ಕೆ ಸ್ವಲ್ಪ ನಾವು ಒಂದು ಯಾವ್ದನ ಗಂಟೆ ಇಟ್ಕೊಂಡು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಉಕ್ಕೋದು ಕಮ್ಮಿ ಆಯಿತು. ನೋಡಿ, ನೊರೆನೂ ಕಮ್ಮಿ ಆಯಿತು. ಇಲ್ಲಿ ನೋಡಿ, ಎಲ್ಲ ಯಾವ ಕಲರ್ ಆಗಿದೆ ನೋಡಿ. ಈರುಳ್ಳಿ ಎಲ್ಲ ಬಂದ್ಬಿಟ್ಟು ರೆಡ್ ಕಲರ್ ಆಗಿಬಿಟ್ಟಿದೆ ನೋಡಿ. ಇದೆಲ್ಲ ಈಗ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಇದು ತಣ್ಣಗಾಗಲಿಕ್ಕೆ ನಾವು ಬಿಡೋಣ, ಸಾಕು. ಇನ್ನೂ ಕೊಸೋದು ಬೇಡ, ಇಲ್ಲಾಂದರೆ ಎಲ್ಲ ಕರ್ ಕರ್ರಗಾಗ್ಬಿಡ್ತೈತೆ ನೋಡಿ. ಎಳ್ಳೆ ಎಣ್ಣೆ ಇದು ಎಲೆಗಳೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಗ್ಯಾಸ್ ಆಫ್ ಮಾಡೋಣ. ನೋಡಿ, ನಾನು ಮಾಡಿರೋ ಎಣ್ಣೆ ಎಲ್ಲ ಚೆನ್ನಾಗಿ ನೆಂದಿದೆ. ಕಲರು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈಗ ಇದನ್ನ ಸೋಸ್ಕೊಳೋಣ. ಈಗ ನೋಡಿ, ಒಂದು ಜರಡೆ ತಗೊಂಡು ಅದರೊಳಗೆ ಸೋಸ್ಕೊಂಬಿಡೋಣ. ಇನ್ನು ಇದೇ ಥರ ಎಲ್ಲನೂ ಸೋಸ್ಕೊಂಬಿಡೋಣ. ನೋಡಿದ್ರಲ್ಲ, ನಾನು ಸೋಸ್ಕೊಂಡಿದ್ದೀನಿ. ಈಗ ತಲೆಗೆ ಹಚ್ಕೊಳೋದು, ತಲೆಗೆ ಹಚ್ಚಿ ತೋರಿಸ್ತೀನಿ. ನೋಡಿ, ಎಣ್ಣೆನ ನಾನು ಯಾವ ರೀತಿ ಹಚ್ತೀನಿ ಅಂತ ತೋರಿಸ್ತೀನಿ. ಬುಡಕ್ಕೆ ಚೆನ್ನಾಗಿ ಪಾಪಡಿ ತೆಗೆದು ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹಚ್ಬೇಕಾಗ್ತೈತೆ. ಹಿಂಗೆ ಒಳಗಡೆ ಚೆನ್ನಾಗೆ ಈಗ ಸ್ವಲ್ಪ ಸ್ವಲ್ಪ ಎಣ್ಣೆಗೆ ತಗೊಂಡು ಚೆನ್ನಾಗೆ ಕೆಳಗಡೆ ಬುಡಕ್ಕೆ ಮತ್ತು ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೊಬೇಕಾಗ್ತೈತೆ. ಸ್ವಲ್ಪ ಸ್ವಲ್ಪ ಈ ಪಾಪಡಿಗಳೆಲ್ಲ ತಗೊಂಡು ಹಿಂಗೆ ಒಳಗಡೆ ಎಲ್ಲ ಹಚ್ಕೊಂಡು ಚೆನ್ನಾಗಿ ಹಿಂಗೆ ಮಸಾಜ್ ಮಾಡೋದ್ರಿಂದ ಒಂಚೂರು ನಮಗೆ ರಕ್ತ ಸಂಚಾರ ಚೆನ್ನಾಗಿ ಆಗ್ತೈತೆ. ಈ ಎಣ್ಣೆನ ಇವತ್ತು ರಾತ್ರಿ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿಬಿಡಿ. ಯಾಕಂದರೆ ಎರಡು ಮೂರು ದಿವಸ ನಾವು ಇರೋಕ್ಕಾಗೋದಿಲ್ಲ. ಗಿಡಮೂಲಿಕೆ ಹಾಕಿದ್ರಿಂದ ಕೆಲವ್ರಿಗೆ ಸ್ಮೆಲ್ ಇಷ್ಟ ಆಗಲ್ಲ, ಕೆಲವ್ರಿಗೆ ಕೋಲ್ಡ್ ಆಗ್ತೈತೆ. ಹಾಗಾಗಿ ಎರಡು ಮೂರು ದಿವಸ ಇಡಬೇಡ್ರಿ. ನೈಟ್ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡಿ. ಈ ಥರ ಡೈರೆಕ್ಟಾಗಿ ತಂದು ಅಂಗಡಿಯಿಂದ ಹಚ್ಚೋ ಬದಲು ಅದೇ ಎಣ್ಣೆಗೆ ಗಿಡಮೂಲಿಕೆಗಳು ಹಾಕಿ ಈ ರೀತಿ ನಾವು ಮಾಡಿಟ್ಕೊಂಡ್ರೆ ದಪ್ಪವಾಗಿ, ದಟ್ಟವಾಗಿ, ಉದ್ದವಾಗಿ, ಕಪ್ಪಗೆ ಬೆಳಿತೈತೆ. ಇನ್ನು ಮುಂದೆ ನಮ್ಮ ಚಾನಲ್ಗೆ ಯೂಸ್ಫುಲ್ ಆಗೋಂಥ ವೀಡಿಯೋಸು ದೊರೀತೈತೆ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ನನ್ನ ವೀಡಿಯೋ ನೋಡೋಕ್ಕೆ ಬಾಯ್.